ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತ ಏಕಾದಶಿ, ಅಡುಗೆ ಕೆಲಸ ಅಂತೂ ಇರಂಗಿಲ್ಲ. ಮತ್ತು ಅದರ ಜೊತೆ ಜೊತೆಗೆ ಇವತ್ತು ಅಡುಗೆ ಮನೆ ಒಂದೇ ಹಾಲಿಡೇ ಅಲ್ಲದೆ ಸ್ಕೂಲ್ ಹಾಲಿಡೇ ಬಂದ್ಬಿಟ್ಟದ್ರಿ. ಹೀಗಾಗಿ ಎರಡೆರಡು ಹಾಲಿಡೇಸ್ ಅಟ್ ಎ ಟೈಮ್ ಬಂದಾವ ನೋಡ್ರಿ. ಮತ್ತು ನಾಳೆ ಕೂಡ ಸಂಡೇ ಅದ, ಅದನ್ನು ಒಂದು ಹಾಲಿಡೇ. ದ್ವಾದಶಿಗೆ ನಮ್ಗೆ ಅನುಕೂಲ ಆಯಿತು, ಒಂದು ಅರ್ಧ ಗಂಟೆ ಹೆಚ್ಚು ಕಡಿಮೆ ಆದರೂ ನಡೀತದ. ಇನ್ನೂ ಒಂದು ಇವತ್ತು ಏಕಾದಶಿ ಏನು ವಿಶೇಷ ಅಂಥೇಳಿ ನೋಡುವುದಕ್ಕಿಂತ ಮುಂಚೆ ಶುಕ್ರವಾರದ ಲಾಗನ್ನು ನೋಡೋಕಂತ್ರಿ. ಸ್ವಲ್ಪ ಅಂದ್ರೆ ನಿನ್ನೆ ಏನು ಪ್ರಸಾದ ಮಾಡಿದ್ದೆ, ರಂಗೋಲಿ ಪೂಜೆ ಇಷ್ಟ ಇರ್ತದೆ ಶುಕ್ರವಾರ ಲಾಗ್. ಅಡುಗೆ ಪೂರ್ಣ ಏನು ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಹಾಗಾಗಿ ಪ್ರಸಾದ ಲಕ್ಷ್ಮೀನಾರಾಯಣರ ಪ್ರಸಾದ ಮಾಡಿದ್ದು ವಿಡಿಯೋ ಅದರಿ. ಅದರ ಜೊತೆಗೆ ಇವತ್ತು ಯಾವ ಏಕಾದಶಿ, ನಿರ್ಜಲ ಏಕಾದಶಿ. ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ಏಕಾದಶಿಯನ್ನು ನಿರ್ಜಲ ಏಕಾದಶಿ ಅಥವಾ ರುಕ್ಮಿಣಿ ಹರಣ ಏಕಾದಶಿ ಅಂತ ಹೇಳಿ ಕರಿತೀವಿ. ಈ ಏಕಾದಶಿ ಏನದ ಶುಕ್ರವಾರ ಬಂದದ, ಕೆಲವೊಂದು ಕಡೆ ಶನಿವಾರ. ಅಂದ್ರೆ ನಮ್ಮ ಕಡೆ ನಮ್ಮ ಬಿಜಾಪುರ್ನ್ಯಾಗ ಶನಿವಾರದ ನೋಡ್ರಿ. ನೈಮಿಷಾರಣ್ಯದಲ್ಲಿ ಶೌನಕಾದಿ ಹಾಗೂ ಸಾವಿರಾರು ಋಷಿಮುನಿಗಳು ಶ್ರದ್ಧೆಯಿಂದ ಏಕಾದಶಿ ವ್ರತ ಕತೆ ಮತ್ತು ಇವನ್ನೆಲ್ಲ ಸೂತ ಮಹಾಮುನಿಗಳಲ್ಲಿ ಕೇಳುತ್ತಾರೆ. ವ್ರತಗಳಲ್ಲಿಯೇ ಅತ್ಯಂತ ಶ್ರೇಷ್ಠ ಹಾಗೂ ಪರಮ ಪವಿತ್ರವಾದ ಯಾವ ಏಕಾದಶಿ ವ್ರತದಿಂದ ಭಗವಂತನ ಸಾನ್ನಿಧ್ಯ ಪ್ರಾಪ್ತಿಯಾಗುತ್ತದೆಯೋ ಅಂಥ ಒಂದು ಏಕಾದಶಿ ಬಗ್ಗೆ ತಿಳಿಸಿಕೊಡ್ರಿ ಅಂತ ಹೇಳಿ ಕೇಳಿದಾಗ ಸೂತರು ಋಷಿ ಮುನಿಗಳಿಗೆ ತಿಳಿಸುತ್ತಾ, ಯಾವ ಏಕಾದಶಿ ವ್ರತದಿಂದ ಭಗವಂತನ ಸಾನ್ನಿಧ್ಯ ದೊರಕುವುದೋ ಹಾಗೂ ಎಲ್ಲ ಏಕಾದಶಿಗಳಿಗೆ ಮತ್ತು ವೇದವ್ಯಾಸರು ಮಹಾಜ್ಞಾನಿಯಾದ ಭೀಮಸೇನನಿಗೆ ಹೇಳಿದಂತಹ ಏಕಾದಶಿ ಅಂದರೆ ಅದು ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ ಏಕಾದಶಿ, ಅದುವೇ ನಿರ್ಜಲ ಏಕಾದಶಿ ನೋಡ್ರಿ. ಹೀಗೆ ಆರಂಭಿಸಿ ಬಹಳ ಹಿಂದೆ ಪಾಂಡವರಲ್ಲಿ ಅತ್ಯಂತ ಬಲಶಾಲಿ ಮತ್ತು ಜ್ಞಾನಿಯಾದ ಭೀಮನ ಸಹೋದರರು ಮತ್ತವರ ಪತ್ನಿಯರು ದ್ರೌಪದಿಯೊಂದಿಗೆ ಸೇರಿ ಅತ್ಯಂತ ಶ್ರದ್ಧೆ ಹಾಗೂ ಭಕ್ತಿಯಿಂದ ಏಕಾದಶಿ ವ್ರತವನ್ನು ಆಚರಿಸುವುದನ್ನು ನೋಡಿದ ಭೀಮನು ದುಃಖಿತನಾಗಿ ವೇದವ್ಯಾಸರ ಬಳಿ ಬಂದು, ಪಿತಾಮಹ, ಏಕಾದಶಿ ಅತ್ಯಂತ ಶ್ರೇಷ್ಠ ವ್ರತ. ಭಗವಂತನ ಅನುಗ್ರಹಕ್ಕಾಗಿ ಈ ದಿನ ಅನ್ನ ಭಕ್ಷ್ಯಗಳನ್ನು ವರ್ಜಿಸಿ ಉಪವಾಸ ಮಾಡುವುದು ಮಾನವ ಕುಲಕ್ಕೆ ಶ್ರೇಯಸ್ಸು ಎಂದು ನನಗೆ ಗೊತ್ತು. ಆದರೆ ನನ್ನ ಉದರದಲ್ಲಿ ಅಗ್ನಿದೇವನ ವಾಸವಾಗಿರುವುದರಿಂದ ಅವರನ್ನು ಶಾಂತಿಗೊಳಿಸಲು ಯಥೇಚ್ಛವಾಗಿ ಅನ್ನವನ್ನು ತಿನ್ನಬೇಕಾಗುತ್ತದೆ. ನನಗೆ ಏಕಾದಶಿ ವ್ರತವನ್ನು ಆಚರಿಸಬೇಕೆಂದು ಆಸೆ ಇದೆ, ಆದರೆ ಹಸಿವಿನಿಂದ ಇರಲು ಆಗುವುದಿಲ್ಲ. ಹಾಗೇನಾದರೂ ಉಪವಾಸ ಮಾಡಬೇಕು ಅಂತಾದರೆ ಯಾವುದಾದ್ರೂ ಒಂದು ಏಕಾದಶಿ ವ್ರತವನ್ನು ಮಾಡಬಲ್ಲೆ, ದಯವಿಟ್ಟು ಇದಕ್ಕೆ ಒಂದು ಉಪಾಯ ತಿಳಿಸಿ ಅಂಥೇಳಿ ಪ್ರಾರ್ಥಿಸಿದಾಗ ವೇದವ್ಯಾಸರು, ಪುತ್ರ ಭೀಮ, ಭಗವಂತನ ಕಡೆ ಇರುವ ನಿನ್ನ ಭಕ್ತಿಯನ್ನು ನಾನು ಮೆಚ್ಚಿದೆ. ಹಾಗೆ ಮಹಾಜ್ಞಾನಿಗಳು ಋಷಿಮುನಿಗಳಿಂದಲೂ ರಚಿತವಾದ ನಮ್ಮ ಶಾಸ್ತ್ರಗಳಲ್ಲಿ ಎಲ್ಲದಕ್ಕೂ ಅಪಧರ್ಮ ಎಂಬ ಪರಿಹಾರವಿದೆ. ಆದ್ದರಿಂದ ಭೀಮ, ಗಮನ ಕೊಟ್ಟು ಕೇಳು. ಯಾವ ಏಕಾದಶಿ ವ್ರತವು ಶ್ರೇಷ್ಠವೂ ಶುಭಪ್ರದವೂ ದಿವ್ಯ ಮಂಗಳಕರವೂ ಹಾಗೂ ಭಗವಂತನ ಸಾನ್ನಿಧ್ಯ ದೊರೆಯುವಂತಹದು ಆಗಿದೆಯೋ ಅಂಥ ಏಕಾದಶಿ ಒಂದಿದೆ. ಅದು ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ ಏಕಾದಶಿ. ಇದನ್ನು ನಿರ್ಜಲ ಏಕಾದಶಿ ಅಂಥೇಳಿ ಕರೀತಾರ ಅಂಥೇಳಿ ಹೇಳ್ತಾರೆ. ಇದಕ್ಕೆ ರುಕ್ಮಿಣಿ ಹರಣ ಏಕಾದಶಿ ಅಂತನೂ ಕರೀತಾರೆ. ಈ ಏಕಾದಶಿಯನ್ನು ಆಚರಿಸುವುದರಿಂದ ಮಿಕ್ಕ ಎಲ್ಲ 23 ಏಕಾದಶಿಗಳ ವ್ರತಾಚರಣೆಗೆ ಸಮನಾದ ಪುಣ್ಯ ಫಲ ಪ್ರಾಪ್ತಿಯಾಗ್ತದ ಅಂಥೇಳಿ ಹೇಳ್ತಾರ್ರಿ. ಅದಕ್ಕೆ ಈ ಏಕಾದಶಿ ಏನದಲ್ಲ ಬಹಳ ಶ್ರೇಷ್ಠವಾದದ್ದು. ಈಗ ನೋಡ್ಲಿಕ್ಕತ್ತದ್ದು ಶುಕ್ರವಾರ ನಿನ್ನೆಯ ವ್ಲಾಗು, ಲಕ್ಷ್ಮೀ ಪೂಜಾ ಮತ್ತು ಸ್ವಲ್ಪ ಲಕ್ಷ್ಮೀನಾರಾಯಣರ ನೈವೇದ್ಯಕ್ಕೆ ಏನಾದರೂ ಮಾಡೋಣ ಅಂತ ತಿಳ್ಕೊಂಡು ಒಂದಿಷ್ಟು ಅವಲಕ್ಕಿ ತುಪ್ಪದೊಳಗೆ ಹುರಿದು ತಕ್ಕೊಂಡೆ. ಹಾಗೆ ಒಂದು ಬೌಲ್ ಗೋಧಿ ಹಿಟ್ಟು ತುಪ್ಪದೊಳಗೆ ಹುರಿಲಿಕತ್ತೀನಿ ರೀ. ಎರಡೂ ಚೆಂದಾಗಿ ಹುರ್ಕೊಂಡು ಅದರೊಳಗೆ ಸ್ವಲ್ಪ ಏಲಕ್ಕಿ, ಮನುಕ, ಗೋಡಂಬಿ, ಲವಂಗ. ಯಾವಾಗಲೂ ಲಕ್ಷ್ಮೀನಾರಾಯಣರ ನೈವೇದ್ಯಕ್ಕೆ ಏನು ಮಾಡ್ತಿರ್ತೀವಿ, ಲವಂಗ ಏಲಕ್ಕಿ ಅಂತೂ ಎಲ್ಲರೂ ಹಾಕತ್ತಾರ, ಆದ್ರೆ ಲವಂಗ ಹಾಕೋದು ಒಟ್ಟ ಮರಿಲಿಕ್ಕೆ ಹೋಗಬೇಡ್ರಿ. ನೋಡ್ರಿ, ಎರಡೂ ಮಿಕ್ಸ್ ಮಾಡಿದೆ. ಈಗೇನದ ಬೆಲ್ಲ ಹಾಕಿಬಿಡ್ತೀನಿ. ಕೆಳಗಿಳಿಸಿ ಬೆಲ್ಲ ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಅಷ್ಟು ರುಚಿಯಾದ ಮತ್ತು ಫ್ಲೇವರ್ ಅಂತೂ ಅಷ್ಟು ಚಂದ ಬರ್ಲಿಕತ್ತದ. ಲಕ್ಷ್ಮೀನಾರಾಯಣರ ನೈವೇದ್ಯ ರೆಡಿ ಆಗ್ತದೆ ನೋಡ್ರಿ. ಇದು ಇದೇ ಟೈಪು ರಾಮನ ಪ್ರಸಾದ ಅಂತ ಹೇಳಿನೂ ಮಾಡ್ತಾರೆ, ಶ್ರೀರಾಮನ ಪ್ರಸಾದ. ಲಕ್ಷ್ಮೀದೇವಿಗೆ ಅವಲಕ್ಕಿದು ಯಾವುದಾಗಲಿ ಪ್ರಸಾದ, ಪಾಯಸ ಆಗಲಿ, ಇದು ಎಲ್ಲವೂ ಬಹಳ ಶ್ರೇಷ್ಠವಾದದ್ದು. ಅದಕ್ಕೆ ಶುಕ್ರವಾರ ಲಕ್ಷ್ಮೀನಾರಾಯಣರ ನೈವೇದ್ಯಕ್ಕೆ ನಾ ಏನದ ಗೋಧಿ ಹಿಟ್ಟು ಮತ್ತು ಅವಲಕ್ಕಿಯನ್ನು ಹುರ್ಕೊಂಡು ನೈವೇದ್ಯ ಮಾಡಿದೆ ನೋಡ್ರಿ ಪ್ರಸಾದ. ಇಷ್ಟ ಆಯ್ತು ರೀ. ಈಗ ಶುಕ್ರವಾರದ್ದು ಇವತ್ತಿನ ಲಾಗನ್ನು ನೋಡಿದ್ರಿ. ಮತ್ತು ಅದೇ ಈಗ ಇಷ್ಟುವರೆಗೂ ಒಂದು ಕಥೆಯನ್ನು ಹೇಳಿದೆ ನಿಮಗೆ. ಅದು ಏಕಾದಶಿ ಶುಕ್ರವಾರನೂ ಬಂದದ ಒಂದೊಂದು ಕಡೆ, ಒಂದೊಂದು ಕಡೆ ಶನಿವಾರ ಬಂದದ. ನಮ್ಮ ಕಡೆ ಇವತ್ತು ಶನಿವಾರ ಆಚರಣೆ ಮಾಡ್ಲಿಕ್ಕತ್ತೀವಿ ನೋಡ್ರಿ. ಒಬ್ಬೊಬ್ಬರು ಎರಡೆರಡು ಏಕಾದಶಿಯನ್ನು ಏನೋ ಒಂದೊಂದು ಕಡೆ ಕೇಳೇನ್ರಿ ನಾ, ಯಾಕಂದ್ರೆ ನಮ್ಮಲ್ಲಿ ಕಮೆಂಟ್ ಬಂದಿದ್ದು ಎರಡು ಏಕಾದಶಿ ಮಾಡೀನಿ ನಾನು ಅಂಥೇಳಿ. ನಾವೇನು ಎರಡು ಏಕಾದಶಿ ಮಾಡ್ಲಿಕ್ಕೆ ಹೋಗಿಲ್ಲ, ಶನಿವಾರ ಏಕಾದಶಿ. ಈಗ ನೋಡ್ಲಿಕ್ಕತ್ತದ್ದು ಶುಕ್ರವಾರ ನಿನ್ನೆ ಪೂಜಾ ನೋಡ್ರಿ, ರಂಗೋಲಿ, ಆರತಿ, ಪೂಜಾ, ದಶಮಿ ತಿಥಿದು ಇಷ್ಟದ. ಇಷ್ಟಾದಮೇಲೆ ಇವತ್ತಿನ ರಂಗೋಲಿಯನ್ನು ನೋಡ್ಕೋತ ಒಂದು ಹಾಡು ಕೇಳೋಣ. ಏಕಾದಶಿ ದಿವಸ ದೇವರ ನಾಮ ಬಹಳ ಶ್ರೇಷ್ಠವಾದದ್ದು. ನಾವು ಅಂದ್ರೂ ಅಷ್ಟ ಶ್ರೇಷ್ಠ, ಬಾಯಿಯಿಂದ ಕೇಳಿದರೂ ಕೂಡ ಅಷ್ಟ ಶ್ರೇಷ್ಠವಾದದ್ದು. ಅದಕ್ಕೆ ಒಂದು ದೇವರ ನಾಮ ಕೇಳುಣ್ರಿ.
ನಿನ್ನ ನಾನೇ ನಂದೆನು ವೆಂಕಟರಾಯ, ಎನ್ನನೇ ಸಲಹಬೇಕು, ಎನ್ನನೇ ಸಲಹಬೇಕು. ನಿನ್ನ ನಾನೇ ನಂದೆನು ನಿಗಮ ಗೋಚರ ಸ್ವಾಮಿ, ಪನ್ನಂಗ ಶಯನ ಪಾಗಡಲೊಡಯನೆ ಕೃಷ್ಣ. ನಿನ್ನ ನಾನೇ ನಂದೆನು ವೆಂಕಟರಾಯ, ಎನ್ನನೇ ಸಲಹಬೇಕು, ಎನ್ನನೇ ಸಲಹಬೇಕು. ಧೀರ ಸೋಮಕ ವೇದ ಚೋರ ತಮನ ಸಿಡಿ ವಾರಿಧಿಗಿಳಿದು ಪರ್ವತವನೆತ್ತಿ ದಾರುಣಿಯನು ಕದನುಜಗಲಡನಾದ ನಾರಸಿಂಹನೇ ನಿನಗೆ ಶರಣೆಂಬೆನಲ್ಲದೆ. ನಿನ್ನ ನಾನೇ ನಂದೆನು ವೆಂಕಟರಾಯ, ಎನ್ನ ನೀ ಸಲಹಬೇಕು, ಎನ್ನ ನೀ ಸಲಹಬೇಕು. ನೀರುಳು ಪೊಕ್ಕವನೆಂದೆನೆ, ಬೆನ್ನಲಿ ಭಾರ ಪೊತ್ತವನೆಂದೆನೆ, ಮಣ್ಣನೆ ನೆಗೆದು ಮೇರು ಮೆದ್ದವನೆಂದೆನೆ, ಹಿರಣ್ಯ ಕನುದುರು ಬಗೆದು ನರಹರಿ ಎಂದೆನಲ್ಲದೆ. ನಿನ್ನ ನಾನೇ ನಂದೆನು ವೆಂಕಟರಾಯ, ಎನ್ನ ನೀ ಸಲಹಬೇಕು, ಎನ್ನ ನೀ ಸಲಹಬೇಕು. ಧರೆಯ ದಾನವ ಬೇಡಿ ನೆಲವ ಈರಡಿ ಮಾಡಿ ಪರಶುವನೆ ಪಿಡಿದು ಕ್ಷತ್ರಿಯರ ಸವರಿದೆ. ಚರಣದಿ ಪಾಷಾಣ ಹೆಣ್ಣು ಮಾಡಿದ ಪುಣ್ಯ ಯಾದವ ಪತಿ ಶರಣೆಂಬೆನಲ್ಲದೆ. ನಿನ್ನ ನಾನೇ ನಂದೆನು ವೆಂಕಟರಾಯ, ಎನ್ನ ನೀ ಸಲಹಬೇಕು, ಎನ್ನ ನೀ ಸಲಹಬೇಕು. ತಿರುಕಹಾರವನೆಂದೇನೆ, ಹೆತ್ತ ತಾಯಿಯ ಶಿರವ ತರಿದವನೆಂದೇನೆ, ವನವಾಸಕ್ಕೆ ಭರದಿ ಚರಿಸಿದವನೆಂದೇನೆ, ಪೂತಣಿಯ ಸೆರಕು ಮಾಡದೆ ಕೊಂದ ಹರಿಯಂದೇನಲ್ಲದೆ. ನಿನ್ನ ನಾನೇ ನಂದೆನು ವೆಂಕಟರಾಯ, ಎನ್ನ ನೀ ಸಲಹಬೇಕು. ಚಿತ್ತ ಕೋಟಿ ಲಾವಣ್ಯ ತೇಜದಿ ಬಂದು ಉತ್ತಮ ಸ್ತ್ರೀಯರ ವೃತವನೇ ಅಳಿದು ಮತ್ತೆ ಕಲ್ಕಿಯಾಗಿ ಯವನರ ಕೆಡುಗಿದೆ ಹತ್ತವತಾರದಿ ಹಯವದನ ಎಂದೇ ನಿನ್ನ ನಾನೇನಂದೆನೋ ವೆಂಕಟರಾಯ ಎನ್ನ ನೀ ಸಲಹಬೇಕು, ಎನ್ನ ನೀ ಸಲಹಬೇಕು. ಬತ್ತಲೇ ನಿಂತವನೆಂದೆನೆ ತೇಜಿಯ ನೆರಿ ಬತ್ತಿ ನಡೆದವನೆಂದೆನೆ ಬಾರಿ ಬಾರಿಗೂ ಮತ್ತೆ ಹುಟ್ಟುವೆನೆಂದೆನೆ ಆದಿಕೇಶವರಾಯ ಭಕ್ತವತ್ಸಲನೆಂದು ಹೊಗಳಿದೆನಲ್ಲದೆ ನಿನ್ನ ನಾನೇನಂದೆನೋ ವೆಂಕಟರಾಯ ಎನ್ನ ನೀ ಸಲಹಬೇಕು, ಎನ್ನ ನೀ ಸಲಹಬೇಕು, ಎನ್ನ ನೀ ಸಲಹಬೇಕು, ಎನ್ನ ನೀ.
ಎಲ್ಲ ಸಾಧನವಿದ್ದು ತುಳಸಿ ಇಲ್ಲದ ಪೂಜೆ ವಲ್ಲನು ಶ್ರೀಹರಿ ತಾಕೊಳ್ಳನು, ವಲ್ಲನು ಶ್ರೀಹರಿ ತಾಕೊಳ್ಳನು. ಸಿಂಧು ಶತಕೋಟಿ ಗಂಗೋದಕವಿದು ಗಂಧ ಸುಪರಿಮಳ ವಸ್ತ್ರವಿದು ಚಂದುಳ್ಳ ಆಭರಣ ಧೂಪದೀಪಗಳಿದ್ದು ಚಂದುಳ್ಳ ಆಭರಣ ಧೂಪದೀಪಗಳಿದ್ದು ವೃಂದಾವನ ಶ್ರೀ ತುಳಸಿ ಇಲ್ಲದ ಪೂಜೆ ಎಲ್ಲ ಸಾಧನವಿದ್ದು ತುಳಸಿ ಇಲ್ಲದ ಪೂಜೆ ವಲ್ಲನು ಶ್ರೀಹರಿ ತಾಕೊಳ್ಳನು. ದಧಿ ಕ್ಷೀರ ಮೊದಲಾದ ಅಭಿಷೇಕಗಳಿದ್ದು ಮಧುಪರ್ಕ ಪಂಚೋಪಚಾರವಿದು ಮುದದಿಂದ ಮೂದು ಶ್ರೀ ಕೃಷ್ಣನ ಪೂಜೆಗೆ ಮುದದಿಂದ ಮೂದು ಶ್ರೀ ಕೃಷ್ಣನ ಪೂಜೆಗೆ ಸದಾ ಮಾಡಾದ ಶ್ರೀ ತುಳಸಿ ಇಲ್ಲದ ಪೂಜೆ ಎಲ್ಲ ಸಾಧನವಿದ್ದು ಇಲ್ಲದ ಪೂಜೆ ವಲ್ಲನು ಶ್ರೀಹರಿ ತಾಕೊಳ್ಳನು. ಮಂತ್ರ ಮಹಾಪುರುಷ ಸೂಕ್ತಗಳಿದು ತಂತು ತಪ್ಪದೆ ತಂತ್ರ ಸಾರಗಳಿದು. ಸಂತತ ಸುಖ ಸಂಪೂರ್ಣನ ಪೂಜೆಗೆ, ಸಂತತ ಸುಖ ಸಂಪೂರ್ಣನ ಪೂಜೆಗೆ ಅತ್ಯಂತ ಪ್ರಿಯಳಾದ ತುಳಸಿ ಇಲ್ಲದ ಪೂಜೆ. ಎಲ್ಲ ಸಾಧನವಿದ್ದು ತುಳಸಿ ಇಲ್ಲದ ಪೂಜೆ ವಲ್ಲನು ಶ್ರೀಹರಿ ತಾಕೊಳ್ಳನು.
ಮಂಗಳ
ಮಲ್ಲಿಗೆ ಜಾಜಿ ಸಂಪಿಗೆ ಕೇದಿಗೆ, ಕಮಲದ ಮಲ್ಲಿಗೆ ಜಾಜಿ ಸಂಪಿಗೆ ಕೇದಿಗೆ, ವಿಮಲ ಘಂಟೆ ಪಂಚೋಪವಾದ್ಯವಿದು. ಕಮಲ ಮಲ್ಲಿಗೆ ಜಾಜಿ ಸಂಪಿಗೆ ಕೇದಿಗೆ, ವಿಮಲ ಘಂಟೆ ಪಂಚವಾದ್ಯವಿದು. ಅಮಲ ಪಂಚಭಕ್ಷ ಪರಮಾನಗಳಿದು, ಅಮಲ ಪಂಚಭಕ್ಷ ಪರಮಾನಗಳಿದು, ಕಮಲನಾಭನು ಶ್ರೀ ತುಳಸಿ ಇಲ್ಲದ ಪೂಜೆ. ಎಲ್ಲ ಸಾಧನವಿದ್ದು ತುಳಸಿ ಇಲ್ಲದ ಪೂಜೆ ವಲ್ಲನು ಶ್ರೀಹರಿ ನಾ ಕೊಳ್ಳನು.
ನೋಡಿದ್ರಲ್ಲ ಇವತ್ತಿನ ವಿಡಿಯೋ. ಹಂಗ ದೇವರ ನಾಮ ಉಮಾ ಗೋಡ್ಕಿಂಡಿಯವರಿಗೆ ನಿಮ್ಮ ಪರವಾಗಿ ಮತ್ತು ನಮ್ಮ ಪರವಾಗಿ thanks ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.